ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ಸೃಷ್ಟಿಯನ್ನ ನೋಡುವ ವಿಧಾನದಲ್ಲಿ ಭಗವಂತನ ದೃಷ್ಟಿಗೂ ಮತ್ತು ಮನುಷ್ಯನ ದೃಷ್ಟಿಗೂ ಇರ್ತಕ್ಕಂಥ ವ್ಯತ್ಯಾಸವಾದ್ರೂ ಏನು ಅಂತ. ಅಂದ್ರೆ ಭಗವಂತ ಎಲ್ಲಾ ಕಡೆ ಇದ್ದಾನೆ, ಯಾಕೆ ಮನುಷ್ಯನನ್ನ ಕಾಪಾಡೋದಿಲ್ಲ? ಭಗವಂತನಿಗೆ ಕಣ್ಣಿಲ್ವಾ? ಭಗವಂತನಿಗೆ ಶಕ್ತಿ ಇಲ್ವಾ? ಈ ತರದ ಪ್ರಶ್ನೆಗಳು ಬರ್ತಾವಲ್ವಾ? ಇದರಲ್ಲಿ ಭಗವಂತನ ದೃಷ್ಟಿಕೋನ ಮನುಷ್ಯನನ್ನ ನೋಡೋದ್ರಲ್ಲಿ ಹೇಗಿರುತ್ತೆ, ಹಾಗೆ ಮನುಷ್ಯ ನೋಡ್ತಕ್ಕಂಥ ದೃಷ್ಟಿಕೋನ ಏನು? ಭಗವಂತನ ಕಣ್ಣಿಲ್ವಾ? ಅವನ್ ಕಾಪಾಡಕ್ಕಾಗ್ತಿರ್ಲಿಲ್ವಾ? ಅವನ್ ಹಾಗ್ ಮಾಡಕ್ಕಾಗ್ತಿರ್ಲಿಲ್ವಾ? ಎಲ್ಲಿದ್ದಾನ್ ದೇವ್ರು ಹೇಳ್ತಾವಲ್ಲ ಮನುಷ್ಯ. ಆ ಮನುಷ್ಯ ಸೃಷ್ಟಿಯನ್ನ ನೋಡ್ತಕ್ಕಂಥ ದೃಷ್ಟಿಕೋನ, ಹಾಗೆ ಭಗವಂತ ಮನುಷ್ಯನನ್ನ ನೋಡ್ತಕ್ಕಂಥ ದೃಷ್ಟಿಕೋನ ಹೇಗಿರುತ್ತೆ, ಅದರಲ್ಲಿನ ವ್ಯತ್ಯಾಸ ಹೇಗಿರುತ್ತೆ ಅಂತ ನೋಡೋಣ. ಅಂದ್ರೆ ಇದರ ಅಂತರ್ಗತದಲ್ಲಿ ಈ ಜೀವಗಳು ನಡೆದುಕೊಳ್ತಕ್ಕಂಥ ವಿಧಾನ ಏನಿದೆ, ಜೀವಗಳು ನಡೆದುಕೊಳ್ತಕ್ಕಂತಹ ವಿಧಾನ ಇದರಲ್ಲಿ ನಾವು ತಿಳಿತಕ್ಕಂಥದ್ದು ತುಂಬಾ ಉತ್ತಮವಾಗಿರುತ್ತೆ. ಹಾಗೆ ಭಗವಂತನ ಬಗೆಗೆ ಮತ್ತು ಈ ಸೃಷ್ಟಿಯ ಬಗೆಗೆ ನಡೀತಿರ್ತಕ್ಕಂಥ ಕಾರ್ಯಗಳ ಬಗೆಗೆ ಏನು ಹಿತಿಮಿತಿ ಇಲ್ಲದೆ ವಿಚಾರಧಾರೆಗಳು ಬರ್ತಾ ಇರ್ತಾವ ಮನುಷ್ಯನಲ್ಲಿ, ಅದಕ್ಕೆ ಕಡಿವಾಣ ಕೂಡ ಲಭ್ಯ ಆಗುತ್ತೆ ನಿಜ ಸಂಗತಿಯನ್ನ ತಿಳಿದಿದ್ದಂತಹ ಪಕ್ಷದಲ್ಲಿ. ಹಾಗಾಗಿ ಭಗವಂತನ ಈ ಸೃಷ್ಟಿಗೆ ಸಂಬಂಧಪಟ್ಟಂತೆ ಭಗವಂತನ ದೃಷ್ಟಿಕೋನಕ್ಕೂ ಮನುಷ್ಯನ ದೃಷ್ಟಿಕೋನಕ್ಕೂ ಇರ್ತಕ್ಕಂಥ ವ್ಯತ್ಯಾಸವಾದ್ರೂ ಏನು ಅಂತ ಭಗವಂತನ ದೃಷ್ಟಿಕೋನದಲ್ಲಿ ಗಮನಿಸಿ. ಭಗವಂತನ ದೃಷ್ಟಿಕೋನದಲ್ಲಿ ಸಮಸ್ತ ಜೀವಗಳೆಲ್ಲವೂ ಕೂಡ ಯಾವುದೇ ಘಟನೆಗಳು ನಡೀತಾ ಇರಲಿ, ಸಮುದ್ರ ಶಾಂತ ರೀತಿಯಲ್ಲಿ, ಸಮುದ್ರ ಶಾಂತ ರೀತಿಯಲ್ಲಿ ತೇಲುತ್ತಾ ಅದರೊಳಗೆ ಅಡಕವಾಗಿರ್ತಕ್ಕಂತಹ ಜೀವಗಳಿಗೆ ಆಹಾರ, ಜಾಗ, ಉಸಿರಾಡಲು ಜೀವನವನ್ನ ಕಲ್ಪಿಸಿ ನಂತರ ಶಾಂತವಾಗಿ ಏನಿರುತ್ತೆ ಸಮುದ್ರ, ಅದೇ ಸ್ಥಿತಿಯಲ್ಲಿ ಭಗವಂತನ ದೃಷ್ಟಿ ಇರುತ್ತೆ. ಇನ್ನೊಂದ್ಸರಿ ಹೇಳ್ತೇನೆ, ಸಮಸ್ತ ಜಗತ್ತಿನಲ್ಲಿ ಮನುಷ್ಯನ ಕಾರ್ಯಗಳಾಗಿರಬಹುದು, ಪ್ರಾಣಿಗಳಾಗಿರ್ಬೋದು, ದುಃಖ ಆಗಿರ್ಬೋದು, ಸುಖ ಆಗಿರ್ಬೋದು, ನಗು ಆಗಿರ್ಬೋದು, ಕಷ್ಟ ಆಗಿರ್ಬೋದು, ರೋದನ ಆಗಿರ್ಬೋದು, ಕಿರ್ಚಾಟ ಆಗಿರ್ಬೋದು, ಆಹಾರ ಇಲ್ಲದೆ ಹಸಿವಾಗ್ತಕ್ಕಂಥದ್ದಾಗಿರ್ಬೋದು, ಆಹಾರ ಇದ್ದು ಹೊಟ್ಟೆ ತುಂಬ ತಿಂದು ಆ ಆಹಾರವೆಲ್ಲವನ್ನು ಕೂಡ ಹಾಳು ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಕಂಠಪೂರ್ತಿ ಕುಡಿದಿರ್ಬೋದು, ಕುಡಿದನೇ ಇಲ್ದೇ ಇರ್ತಕ್ಕಂಥವ್ರು, ಅಯ್ಯೋ ನಂಗೊಂದ್ ಸ್ವಲ್ಪ ಸಿಕ್ಕಿ ಸಾಕಪ್ಪ ಅಂತಿರ್ತಕ್ಕಂಥವ್ರು ಇರ್ಬೋದು. ಯಾವ ಘಟನೆಗಳು ನಡೀತಾ ಇದ್ರು ಭಗವಂತನ ದೃಷ್ಟಿಕೋನ ಹೇಗಿರುತ್ತೆ? ಸಮುದ್ರ ಶಾಂತವಾಗಿದ್ದರೆ ಪ್ರಶಾಂತತೆಯ ಸ್ಥಿತಿ ಏನಿರುತ್ತೆ ಆ ರೀತಿಯಾಗಿ ಭಗವಂತ ನಿಶ್ಚಲ, ನಿರ್ಮಲ, ಶಾಂತ, ಆ ರೀತಿಯಾಗಿ ಭಗವಂತನ ದೃಷ್ಟಿ ಇರುತ್ತೆ. ಏನ್ ನೋಡ್ತಾ ಇದ್ರು ಸಮಾಧಾನದಿಂದ ಶಾಂತವಾಗಿರ್ತಾರೆ. ಯಾಕಂದ್ರೆ ಸಮುದ್ರನೇ ಉದಾಹರಣೆ ತೋಳಿ, ಆ ಮೀನು ಆ ಕಡೆ ಈ ಕಡೆ ಹೋಗಿ ಯಾವ ಒಂದು ಮೀನಿಗೆ ಆಹಾರ ಸಿಗ್ಬೇಕಾಗಿತ್ತು ಅದನ್ನ ಇದ್ ಪಟಕನ ಹೋಗಿ ತಗೊಂಡ್ ಬಂದ್ಬಿಡುತ್ತೆ. ಆ ಸಂದರ್ಭದಲ್ಲಿ ನೀವೇ ಕಾಳು ಹಾಕಿರ್ತೀರ ಅನ್ಕೊಳ್ಳಿ ಮೀನಿಗೆ, ಏನಾದ್ರು ತಿನ್ನೋ ಆಹಾರ ಬ್ರೆಡ್ ಇತ್ಯಾದಿ ಏನಾದ್ರು ತಿಂತಾವಲ್ವ, ಅದಕ್ಕೆ ಹಾಕ್ತೀರಿ. ದೋಷ ನಿವಾರಣೆ ಆಗುತ್ತೆ ಅಂತ ಹಾಕ್ತಾರೆ, ಅವಶ್ಯವಾಗಿ ಹಾಕಿ, ದೋಷ ನಿವಾರಣೆಗೂ ಆಗುತ್ತೆ. ಆ ಸಂದರ್ಭದಲ್ಲಿ ನೀವು ಒಂದು ಮೀನಿಗೆ ಹಾಕಿದ್ರಿ, ಆ ಕಡೆ ಯಾವ್ದೋ ಒಂದು ಮೀನಿತ್ತು ಅಲ್ಲಿಗೆ ಹಾಕಿದ್ರಿ, ಅದು ತಿನ್ಲಿಲ್ಲ, ಪಕ್ಕದ ಮೀನ್ ಬಂದು ಪಟಕ್ನ ಹಿಡ್ಕೊಂಡು ಹೋಗ್ಬಿಡುತ್ತೆ. ನೀವೇನ್ ಮಾಡ್ತೀರಾ ಆಗ? ಏ ಮೀನೇ ಬಾ ಇಲ್ಲಿ, ನಾನ್ ಹಾಕಿದ್ದ ಆ ಮೀನಿಗೆ ನೀನ್ ಹೆಂಗ್ ತಗೊಂಡೆ ಅಂತ ಕೇಳ್ತೀರೇನು? ಒಂದು ಆಹಾ ಏನ್ ಚತುರ ಐತೆ ಈ ಮೀನು ಅಂತ ನಿಮ್ಗನ್ಸ್ಬೋದು. ಆಹಾ ಏನ್ ಬುದ್ಧಿ ಕಲ್ತಿದೆ, ಅಲ್ಲಿ ಸಿಕ್ಕಿದ ತಕ್ಷಣ ಗೊತ್ತಿಲ್ದಂಗೆ ಬಂದು ತಗೊಂಡೋಗ್ಬಿಡ್ತಲ್ಲ ಅನ್ಬೋದು. ಅಯ್ಯೋ ಅದಕ್ಕೆ ಸಿಗೋ ಅಂಥದ್ದನ್ನ ಇದೇ ತಗೋಬಿಡ್ತಲ್ಲ, ಕಿತ್ಕೋಗ್ಬಿಡ್ತಲ್ಲ, ಪಟ್ಟಂತ ಹೋಗು, ನಂಗೆ ಇದು ಬಂದಿದ್ದೇ ಗೊತ್ತಾಗ್ಲಿಲ್ಲ ಅನ್ಕೋಬೋದು. ಒಂದು ನಿಮ್ಮಲ್ಲಿ ಹಲವಾರು ರೀತಿಯಾದ ಒಂದು ಭಾವವಲ್ಲ, ನೀವು ಆಲೋಚಿಸುವುದಾದರೆ ನಿಮ್ಮ ದಿಕ್ಸೂಚಿ ಸುತ್ತಲೂ ಸುತ್ತುತ್ತದೆ ಎಲ್ಲ ವಿಷಯಗಳತ್ತ. ಮೀನಲ್ವ ಬಿಡು, ಅದ್ ತಿಂದ್ರೇನು ಇದ್ ತಿಂದ್ರೇನು, ಅಯ್ಯೋ ಮೀನಲ್ವ ಬಿಡು, ಏನೋ ಹೊಟ್ಟೆ ಹಸುವಾಗಿತ್ತೇನೋ ಅದಕ್ಕೆ ಬಂದಿದೆ, ಅದು ಹೊಟ್ಟೆ ತುಂಬಿತ್ತೇನೋ ಅದು ನಿಧಾನವಾಗಿದೆ, ಇದು ಹೊಟ್ಟೆ ಹಸುವಾಗಿತ್ತೇನೋ ಪಟ್ಟಂತ ಬಂದು ತಗೊಂಡು, ಎಷ್ಟು ವಿಷಯಗಳು ಬಂದು. ಹಾಗೆ ಅಂತ ಸಂದರ್ಭದಲ್ಲಿ ಚತುರತೆಯಿಂದ ಅದೇನಾದ್ರು ನಡ್ಕೊಂಡ್ ಬಿಟ್ಟಿದ್ರೆ ಆಗೇನಾಗುತ್ತೆ ನಿಮ್ಗೆ? ಮನ್ಸಲ್ಲಿ ನಗು ಬರುತ್ತೆ. ಹೀಗೆ ಸಮಸ್ತ ಜೀವರಾಶಿಗಳೆಲ್ಲವನ್ನೂ ಕೂಡ ನೋಡ್ತಕ್ಕಂತಹ ಭಗವಂತನ ಭಾವ ನಿಮ್ಮದೇಗಿರುತ್ತೋ, ನೀವು ತಗೋಗಿ ಮೀನಿಗೇನ ಆಹಾರ ಹಾಕಿದ್ರಿ, ಅದು ನೀರೊಳಗಡೆ ಇರುತ್ತೆ. ಆ ಸಂದರ್ಭದಲ್ಲಿ ಆ ಮೀನು ಹೇಗೆ ಕಾರ್ಯಗಳನ್ನು ಮಾಡ್ತಾವೆ ಅಂತ ಸಂದರ್ಭದಲ್ಲಿ ನೀವೇನ್ ಮಾಡ್ತೀರಾ? ಕಲ್ ತಗೊಂಡು ಹೊಡಿತೀರೇನು?
ನೀವೇನಾದ್ರೂ ನೀರಿನ ಆಳಕ್ಕೆ ಹೋಗೋದಿಲ್ಲ, ಯಾಕೆಂದ್ರೆ ನಿಮ್ಗೆ ಆ ಜಾಗ ಅಲ್ಲ, ವಾಸಕ್ಕಲ್ಲ ನಿಮ್ದು. ಹಾಗೆ ದೈವಿಶಕ್ತಿ ವಾಸಕ್ಕೆ ಮನುಷ್ಯನ ಜೀವನ ಅಲ್ಲ. ಬಂದು, ಏ ಯಾಕೋ ಬೈತಾ ಇದೀಯಾ, ಯಾಕೋ ಹಣ ಕಿತ್ಕೊಂಡೆ, ಯಾಕೋ ಕಳ್ತನ ಮಾಡ್ಕೊಂಡೆ, ಯಾಕೋ ದರೋಡೆ ಮಾಡಿದೆ, ಯಾಕೋ ಮೋಸ ಮಾಡಿದೆ ಅಂತ ಹೇಳ್ಬಿಟ್ಟು ಕೇಳೋದಕ್ಕೆ ಭಗವಂತನ ಜಾಗ ಅಲ್ಲ ಇದು. ಭಗವಂತ ಪರಿಶುದ್ಧ, ಇಲ್ಲಿ ಬರ್ಲಿಕ್ಕಾಗೋದಿಲ್ಲ ಅವ್ರಿಗೆ. ಅವ್ರು ಬೇಕು ಅಂದ್ರೂ ಬರೋಕ್ಕಾಗೋದಿಲ್ಲ. ಯಾಕೆಂದ್ರೆ ಅವರು ಎನರ್ಜಿ, ನಿಮ್ಮ ಎನರ್ಜಿ ಎಲ್ಲ ಡಿಫ್ರೆಂಟ್, ಈಕ್ವಲಿ ಡಿಫ್ರೆಂಟ್, ಒಂದು ಈಕ್ವಲಿ ಎಲ್ಲ ಟೋಟಲಿ ಡಿಫ್ರೆಂಟ್ ಒಟ್ಟಾರೆಯಾಗಿ. ಹಾಗಿದ್ಮೇಲೆ ನೀವು ಹೇಗೆ ನೀರಿನೊಳಗಡೆ ಹೋಗ್ಬಿಟ್ಟು ಏ ಮೇನೆ ನೀನು ಅವ್ರ ಹಣ ಆಹಾರನ ಕಿತ್ಕೊಂಡು ಕೊಡಿಲಿ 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 ಅಂತ ಹೋಗಿ ನೀವು ಹೋಗ್ಬಿಟ್ಟು ಅದ್ರ ಹಿಂದ್ಗಡೆ ಓಡೋಗಿ ಓಡೋಗಿ ಹಿಡ್ಕೊಂಡೇನು ಬರೋದಿಲ್ಲ. ಆ ಸಂದರ್ಭದಲ್ಲಿ ಮೀನು ನುಂಗಿದಂತಹ ಪಕ್ಷದಲ್ಲಿ ಏ ಬಾಯಿಲಿ ಹಿಡ್ಕೊಂಡು ಬನ್ನಿ ಹಿಡ್ಕೊಂಡು ಬನ್ನಿ ಅಂತ, ಅದಕ್ಕೆ ಹಾಕಿದ್ದೆ ನಾನು, ಇದು ತಗೊಂತಿದ್ದು ಮೋಸ ಅಂತ ನೀವೇನು ಅನ್ನೋದಿಲ್ಲ. ಯಾವ ಲೆಕ್ಕಾಚಾರ? ಯಾವುದೇ ಕರ್ಮದ ಲೆಕ್ಕಾಚಾರ ಇದು, ಈ ಸಿದ್ಧಾಂತ. ಆ ಸಂದರ್ಭದಲ್ಲಿ ಮೀನುಗಳು ಅವುಗಳ ಕಾರ್ಯವೈಖರಿಯನ್ನ ನೀವು ನೋಡಿ ಏನು ಮಾಡಲಾಗದಂತಹ ಪರಿಸ್ಥಿತಿಯಲ್ಲಿ ನೀವು ಹೇಗಿರ್ತೀರೋ, ನಿಮ್ಮ ದೇಹ ಆಚರಣೆಗೂ ನಿಮ್ಮ ಬುದ್ಧಿ ಆಚರಣೆಗೂ ನಿಮ್ಮ ಜೀವನಕ್ಕೂ ಅವುಗಳಿಗೂ ವ್ಯತ್ಯಾಸ ಹೇಗಿದೆಯೋ ಹಾಗೆ ಭಗವಂತನ ಶಕ್ತಿ ಸಾಮರ್ಥ್ಯಕ್ಕೂ ಭಗವಂತನ ರೂಪರೇಖೆಗೂ ಭಗವಂತನ ಕಾರ್ಯವೈಖರಿಗೂ ಕೂಡ ಸಂಪೂರ್ಣ ತದ್ವಿರುದ್ಧ ಜೀವಗಳದ್ದು ಮನುಷ್ಯನ ಜೀವದ ಆಚರಣೆ. ಅದಕ್ಕೋಸ್ಕರ ನಿಮ್ಮ ದೃಷ್ಟಿಯಲ್ಲಿ, ನಿಮ್ಮ ಬುದ್ಧಿಯಲ್ಲಿ, ನಿಮ್ಮ ಮಾತಿನಲ್ಲಿ ಎಷ್ಟೆಷ್ಟು ಒಂದು ಮೀನಿಗೆ ಸಂಬಂಧಪಟ್ಟಂತೆ ಎಷ್ಟು ಚಿತ್ರಣಗಳು ಬಂದು, ಎಷ್ಟು ವಿಚಿತ್ರ ವಾಕ್ಯಗಳು ಬಂದು, ಎಷ್ಟು ಭಾವಗಳು ಬಂತು. ಒಂದ್ ಟೈಮ್ ಕ್ರೋಧ ಬರ್ಬೋದು, ಇನ್ನೊಂದು ಟೈಮ್ ನಗು ಬರ್ಬೋದು, ಇನ್ನೊಂದು ಟೈಮ್ ಹಾಸ್ಯ ಬರ್ಬೋದು, ಇನ್ನೊಂದು ಟೈಮ್ ಬಿಂಬೋತ್ಸವದ ಸ್ಥಿತಿ ಬರ್ಬೋದು, ಇನ್ನೊಂದು ಟೈಮ್ ಬೇಜಾರಾಗ್ಬೋದು. ಎಷ್ಟು ಬಂದು ನೀವು ನೋಡಿದ ಒಂದು ಮೀನು ಅಥವಾ ಒಂದು ಘಟನೆ, ಒಂದು ಕಣ್ಣು, ಒಂದು ಬಾಯಿ, ಒಂದು ಕಿವಿ ಏನಾದ್ರು ಶಬ್ದ ಕೇಳಿದ್ರೆ ಇಷ್ಟರಲ್ಲಿ ಇಷ್ಟು ಭಿನ್ನವಾದಂತಹ ಸ್ಥಿತಿ ಬಂದು ನಿಮಗೆ ಹೇಗೆ ಭಾವ ಬಂತು, ಅದೇ ಸಂದರ್ಭದಲ್ಲಿ ಭಗವಂತ ನೋಡ್ತಾ ಇದ್ರು ಕೂಡ ಅವರೇ ಅದೇ ರೀತಿಯಾಗಿರ್ತಾರೆ. ಆದ್ರೆ ಅವ್ರಿಗೆ ಕಣ್ಣಿರ್ಲ್ವಾ ಕೈ ಇರ್ಲಿಲ್ವಾ ಅಂತ ಅಂದ್ರೆ ನಿಮ್ಮನ್ನು ಕೇಳೋದು ಅದೇ. ಪಾಪ ನೀವೇನ ಬುದ್ಧಿಜೀವಿ, ಮನುಷ್ಯ ಜೀವಿ, ಪ್ರಪಂಚದಲ್ಲಿ ಇರ್ತಕ್ಕಂಥ ಏಕೈಕ ಬುದ್ಧಿಜೀವಿ ಪ್ರಾಣಿ, ಬುದ್ಧಿ ಪ್ರಾಣಿ. ಭೂಮಿ ಮೇಲೆ ಇರ್ತಕ್ಕಂಥದ್ದು ಮನುಷ್ಯ ಜೀವ, ಬುದ್ಧಿಯುತವಾದಂತಹ ಪ್ರಾಣಿ. ಆ ಪ್ರಾಣಿಗೆ ಮೀನಿಗೆ ನ್ಯಾಯ ಕೊಡ್ಲಿಕ್ಕಾಗ್ಲಿಲ್ಲ. ಎರಡು ಮೀನಿದ್ದಾವು, 10 ಮೀನಿದ್ದಾವು, ಏನು ಗೊತ್ತಿಲ್ಲ ಅಲ್ವಾ? ಈ ಸಂದರ್ಭ ಏನಿದೆ, ಜೀವನದ ಸ್ಥಿತಿಗತಿಗಳೇನಿರ್ತಾವೆ, ಕರ್ಮ ಕಾರ್ಯ ವೈಖರಿಗಳೇನಿರ್ತಾವೆ, ಎಲ್ಲವೂ ಕೂಡ ಭಿನ್ನ. ಅದರಿಂದಾಗಿ ನಿಮ್ಗೆ ಗೊತ್ತಾಗ್ಲಿಲ್ಲ, ನಿಮ್ಗೆ ಅಲ್ಲಿ ತಿಳಿಲಿಕ್ಕೆ ಭಗವಂತನಿಗೆ ಗೊತ್ತಿರುತ್ತಲ್ವಾ ಕೂಡ.
ಅವರ ಶಕ್ತಿ ಸಾಮರ್ಥ್ಯದಂತೆ ಕರ್ಮ ಲೆಕ್ಕಾಚಾರ ಅವಶ್ಯವಾಗಿ ಮಾಡ್ತಾರೆ. ನೀವು ಉದಾಹರಣೆಗೆ ಸಮುದ್ರ ಅಲ್ಲ, ಅದು ಒಂದು ಹೊಂಡ ನಿರ್ಮಾಣ ಮಾಡಿದ್ರೆ 10 ಅಡಿ 10 ಅಡಿ ಅಷ್ಟೇ, ಜಾಸ್ತಿ ಇಲ್ಲ. ಅಥವಾ ಒಂದು 30 ಅಡಿ 40 ಅಡಿ ಅಷ್ಟೇ. ಇಷ್ಟೇ ಹೊಂಡ ನಿರ್ಮಾಣ ಮಾಡಿದ್ರೆ ಅದಕ್ಕೆಲ್ಲ ಏನ್ ಮಾಡಿದ್ರೆ ನೀವು ಬಲೆ ಹಾಕ್ಬಿಟ್ರೆ ಸಿಕ್ಬಿಡುತ್ತೆ ಮೀನು, ಎಲ್ಲಿಗೆ ಹೋಗುತ್ತೆ ಅಲ್ವಾ? ಆ ಸಂದರ್ಭದಲ್ಲಿ ಲೆಕ್ಕ ಮಾಡ್ಬೋದು. ಕರ್ಮ ಫಲವೂ ಕೂಡ ಹಾಗೇನೆ, ಹುಟ್ಟು ಮತ್ತು ಸಾವು ಎಂಬತಕ್ಕಂತಿದೆ. ಇದು ಭಗವಂತ ನಿರ್ಮಾಣ ಮಾಡಿರ್ತಕ್ಕಂಥ ಅಳತೆಗೋಲು. ಅದು ಹೊಂಡ, ಹೊಂಡ ಅಂತ ಕರಿತೀರೋ, ಕೆರೆ ಅಂತ ಕರಿತೀರೋ, ಏನ್ ಕರಿತೀರ? ಅಲ್ಲೇನಾಗುತ್ತೆ, ಬಲೆ ಹಾಕ್ಬಿಡ್ತಾರೆ. ಅಂದ್ರೆ ಕರ್ಮ ಸಿದ್ಧಾಂತ, ಭಗವಂತ ಬಲೆ ಹಾಕ್ಬಿಡ್ತಾರೆ. ನಂತರದಲ್ಲಿ ಕೂಸ್ಕೋತಾರೆ ಕರ್ಮ ಲೆಕ್ಕಕ್ಕೆ. ಆಯ್ತು, ಹೀಗೆ ಹೀಗೆ ಕಾರ್ಯ ಮಾಡಿದ್ರ ನೀವು ದೊಡ್ಡ ಸಮುದ್ರದಲ್ಲಿ ನೀವೇ ಹೋಗಕ್ಕಾಗಲ್ಲ, ಹೊಳೆಯಲ್ಲಿ ಹೋಗಕ್ಕಾಗಲ್ಲ. ಅದು ನೀವು ಹೊಂಡ ಇದ್ದಂಥ ಪಕ್ಷದಲ್ಲಿ ಹಂಗೇನೆ ಇದು ಕರ್ಮಫಲ ಎಂಬತಕ್ಕಂಥದ್ದೇನಿದೆ, ಇದು ಕರ್ಮಫಲ, ಕರ್ಮ ಸಿದ್ಧಾಂತ. ಮನುಷ್ಯನ ದೃಷ್ಟಿಕೋನದ ಮತ್ತು ಭಗವಂತನ ದೃಷ್ಟಿಕೋನದಲ್ಲಿ ಮನುಷ್ಯ ಅವಿವೇಕತನದಲ್ಲಿ ಅಜ್ಞಾನದಲ್ಲಿ ಇರ್ತಕ್ಕಂಥದ್ದು ಅಹಂ ಬ್ರಹ್ಮಾಸ್ಮಿ ಇದ್ದಂತಹ ಪಕ್ಷದಲ್ಲೂ ಕೂಡ ಜೀವ ಸಮಸ್ತದ ಜೀವರಾಶಿಗಳಲ್ಲಿ 100ರಲ್ಲಿ 1ಕ್ಕೆ ಕೂಡ ಪೂರ್ಣ ಜ್ಞಾನ ಇರೋದಿಲ್ಲ. ನೀವು ಸ್ವಲ್ಪ ಎಚ್ಚರಿಕೆಯಿಂದ ನೀವು ಆಲೋಚನೆ ಮಾಡ್ಬೇಕು. ಐನ್ಸ್ಟೈನ್ ರವರು ಅವರ ಮಿದುಳಿನ 2ರಿಂದ 3% ಬುದ್ಧಿಯನ್ನು ಉಪಯೋಗಿಸಿದ್ರು, ಆದ್ರೂ ಕೂಡ ಎರಡು ಕೈಯಲ್ಲೂ ಹೀಗೆ ಬರೀತಾ ಇದ್ರು. ಯಾವಾಗ್ಲೂ ಕೂಡ ಆಧ್ಯಾತ್ಮಿಕ ಆಲೋಚನೆ, ಆಧ್ಯಾತ್ಮಿಕ ಕಾರ್ಯ. ಅವ್ರು ಮಾತಾಡ್ತಾ ಇರ್ಲ್ವಂತೆ ಎಷ್ಟು ದೊಡ್ಡ ಹುಡುಗ ಆಗೋ ತನಕ, ಹುಡುಗ ಆಗೋ ತನಕ ಜಾಸ್ತಿ ಮಾತಾಡ್ತಾ ಇರ್ಲಿಲ್ವಂತೆ. ಆದ್ರೆ ಅವ್ರ ಕಾರ್ಯಗಳೆಲ್ಲ ಏನಿದು ಅಗೋಚರವಾದಂಥ ಕಾರ್ಯಗಳೇ ಆಗಿತ್ತು. ಅಂದ್ರೆ ಅವರ ಸ್ಥಿತಿಗತಿ ಕಡಿಮೆ. ಅವರ ಸ್ಥಿತಿಗತಿ ಕಡಿಮೆ ಅಂದ್ರೆ ಭೌತಿಕ ಮಟ್ಟಕ್ಕೆ, ಆಧ್ಯಾತ್ಮಿಕ ಲೋಕಕ್ಕೆ ಸಂಬಂಧಪಟ್ಟಂತೆ ಅದನ್ನು ವೈಜ್ಞಾನಿಕ ಅಂತ ಕರೆದ್ರು, ಆದ್ರೆ ಅದು ಸಂಪೂರ್ಣ ಆಧ್ಯಾತ್ಮಿಕ. ಹಾಗಾಗಿ ಅವ್ರು ಯೂಸ್ ಮಾಡ್ಕೊಂಡಿದ್ದೆ 3% ಓನ್ಲಿ. ಮಿದುಳಿನ ಶಕ್ತಿಯ ಜ್ಞಾನದ 3%, 2ರಿಂದ 3% ಬಳಕೆ ಮಾಡೋದು. ಇನ್ನು 97 ಆಗ್ಲಿಲ್ಲ, ಅವ್ರನ್ನ ಎಂತ ಬ್ರಿಲಿಯಂಟ್ ಅಂತ ಕರಿತಾವೆ ಅಲ್ವೇನು? ಹಾಗಿದ್ಮೇಲೆ ಮನುಷ್ಯನನ್ನ ನಾವು ಆಯ್ಕೆ ಮಾಡ್ಕೊಂಡ್ರೆ ಏನು, 100ರಲ್ಲಿ 99% ಅಜ್ಞಾನಿಗಳೇ. ಎಲ್ಲ ಬಲ್ಲವನಾರಿಲ್ಲ ಜಗದೊಳಗೆ, ಬಲ್ಲವನೇ ಬಲ್ಲವನೆಲ್ಲ ಆ ಭಗವಂತ ಸರ್ವಜ್ಞ, ಎಲ್ಲವನ್ನು ಬಲ್ಲವನು ಆ ಭಗವಂತನನ್ನ ಬಿಟ್ಟರೆ ಮತ್ತಾರೂ ಇಲ್ಲ. ಆ ರೀತಿ ಜ್ಞಾನ ಇದ್ರೆ ಇದು ಭಗವಂತ ಸ್ವರೂಪ. ಅದಕ್ಕೋಸ್ಕರ ಅಜ್ಞಾನದಲ್ಲಿ ಇರ್ತಕ್ಕಂಥ ಕಾರಣದಿಂದ ನಾವು ಅದು ಇದು ಹಾಗೆ ಹೀಗೆ, ಭಗವಂತ ಇಲ್ವಾ, ಭಗವಂತನ ಕಣ್ ಕಾಣ್ತಾ ಇಲ್ವಾ, ಅವ್ರಿಗೆ ಹಾಗಾಯ್ತು, ಅವ್ರ ಮನೆ ಬೆಂಕಿ ಹಾಕಿದ್ರು, ಅವ್ರ ಮನೆಗೆ ತೊಂದರೆ ಕೊಟ್ರು, ಅದ್ ಮಾಡಿದ್ರು, ನೀವು ಪೂಜೆ ಮಾಡೋದು ದೇವ್ರೆಲ್ಲಿ, ಇದು ಪ್ರಶ್ನೆ ಬರುತ್ತೆ, ಬಂದಿದೆ. ಅದು ಸಹಜವಾದದ್ದೇ. ನಾನು ತುಂಬಿದ್ದ ಕೊಡ ಅಲ್ಲ, ನಾನು ಅರಕೆ ಅಂದ್ರೆ ಅಲ್ಪ ಕೊಡ, ಅಂದ್ರೆ ಜ್ಞಾನದಲ್ಲಿ. ಹಾಗಿದ್ದಾಗ ನನಗೆ ಇನ್ನೂ ಅರ್ಧ ಕೊಡದ ಜ್ಞಾನ ಬೇಕು ನನಗೆ. ಆ ಜ್ಞಾನ ಏನ್ ಮಾಡ್ತೀನಿ ಅಂದ್ರೆ ನನ್ನಲ್ಲಿ ಪ್ರಶ್ನೆಗಳಿವೆ.
ನಾನು ಸಂಪೂರ್ಣ ಉತ್ತರವಾದಂಥ ಪಕ್ಷದಲ್ಲಿ ನನಗೆ ಪ್ರಶ್ನೆಗಳಿಲ್ಲ, ನಾನು ಪ್ರಶ್ನೆ, ನನಗಿನ್ನೂ ಉತ್ತರ ಬೇಕು. ಹಾಗೆ ಮನುಷ್ಯ ಜೀವ, ಇಲ್ಲಿ ಮನುಷ್ಯನ ದೃಷ್ಟಿಕೋನ ಏನಿದೆ ಸುಳ್ಳು. ಮನುಷ್ಯನ ದೃಷ್ಟಿಕೋನಕ್ಕೂ ಭಗವಂತನ ದೃಷ್ಟಿಕೋನಕ್ಕೂ ಭಗವಂತ ಯಥಾ ಪ್ರಕಾರ ನೀವೆಲ್ಲಿ ಹೋದ್ರೂ ಸಿಕ್ಕಾಕೋತೀರಿ. ಭೂಮಿನ ನಾನು ಯಾವುದೇ ಕವಚವನ್ನಾಗಿ ಮಾಡಿಲ್ಲ, ಅದ್ ಮೇಲ್ಗಡೆ ಕವರ್ ಮಾಡಿಲ್ಲ, ನೀವು ತಪ್ಪಿಸ್ಕೊಂಡು ಹೋಗಿ ನಾನು ಕಾಣಿಸೋದಿಲ್ಲ, ನೀವು ತಪ್ಪಿಸ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ನಾನು ಫ್ರೀಯಾಗಿ ನಿಮ್ಮನ್ನು ಬಿಟ್ಟಿಲ್ಲ. ಭೂಮಂಡಲ ನೋಡಿ ಅಲ್ಲಿಂದ ಯಾರೋ ಜಿಗಕ್ಕಾಗೋದಿಲ್ಲ, ಎಲ್ಲಿಗೂ ಹೋದ್ರೂ ಕೂಡ ಭಗವಂತನ ಆಶೀರ್ವಾದ ಇರ್ಬೇಕು. ದೇವಸ್ಥಾನಕ್ಕೆ ಹೋಗಿ ಭಗವಂತನ ನಮಸ್ಕಾರ ಮಾಡಿ ನಮ್ಮ ಆ ಒಂದು ಯಾನ ಏನಿದೆ, ಉಪಗ್ರಹ ಏನಿದೆ ಅದನ್ನ ಯಶಸ್ವಿ ಮಾಡಪ್ಪ ಅಂತ ಕೇಳ್ಕೊಳ್ಳೋದಲ್ಲೇ ಹಾರ್ಲಿಕ್ಕಾಗೋದಿಲ್ಲ ಅಲ್ವಾ? ಭಗವಂತನ ಮೀರಿ ಯಾರೂ ನಡಿಲಿಕ್ಕಾಗೋದಿಲ್ಲ. ಅಂದಮೇಲೆ ಮನುಷ್ಯರೆಲ್ಲರೂ ಕೂಡ ಬಂದಿ, ಮನುಷ್ಯರೆಲ್ಲರೂ ಕೂಡ ಭಗವಂತನ ಕಸ್ಟಡಿಯಲ್ಲಿದ್ದಾರೆ. ಹಾಗಿದ್ದ ಮೇಲೆ ತಪ್ಪಿಸ್ಕೊಂಡು ಹೋಗ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಇಲ್ಲಿ ಗಮನಿಸ್ತಕ್ಕಂಥ ವಿಷಯ, ಮನುಷ್ಯನ ದೃಷ್ಟಿಕೋನಕ್ಕೆ ಜ್ಞಾನದ ಕೊರತೆ ಇರುವ ಕಾರಣ ಆಗೇನಾಗುತ್ತೆ, ನಾವು ನಮ್ಮಲ್ಲಿ ತಪ್ಪು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತೇವೆ, ತಪ್ಪು ಮಾತುಗಳನ್ನ ಆಡ್ತೇವೆ, ತಪ್ಪು ವಿಚಾರಗಳಿರ್ತವೆ, ತಪ್ಪು ವಿಚಾರಧಾರೆಯಲ್ಲಿ ಅರ್ಥಹೀನತೆ ಇರುತ್ತೆ, ಇಂಥ ಸ್ಥಿತಿಗತಿಗಳು ನಿರ್ಮಾಣ ಆಗ್ತವೆ. ಇದು ನಾವು ಮನುಷ್ಯರನ್ನ, ಸೃಷ್ಟಿಯನ್ನ, ಈ ಸೃಷ್ಟಿಯಲ್ಲಿ ಚಲಿತ ಕಾರ್ಯಗಳನ್ನ ನೋಡ್ತಕ್ಕಂಥ ವಿಧಾನದಲ್ಲಿ ಒಂದು ರೀತಿಯಾಗಿ ಮಾಧ್ಯಮ. ಆದ್ರೆ ಭಗವಂತ ಯಥಾ ಪ್ರಕಾರ ನೋಡ್ತೇವೆ. ಯಾರೋ ಮೀನ್ ಕಿತ್ಕೊಂಡು ಹೋದಂಥ ಸಂದರ್ಭದಲ್ಲಿ ನಿಮ್ಗೆ ಏನ್ ಭಾವ ಬಂತು, ಏನ್ ಚಾಲಾಕಿ ಇದು ಅಂತ ನಿಮ್ಗೆ ಅನ್ಸುತ್ತಲ್ವಾ? ಭಗವಂತನ ಹಾಗೆ ನೋಡ್ತಾ ಇರ್ತಾನೆ, ಆಹಾ ಏನೇನ್ ಬುದ್ಧಿಗಲ್ತಿದ್ದಾವೆ, ಹೇಗೆ ಹೇಗೆ ಆಡ್ತಾವಂತ. ಅವರಲ್ಲೂ ಆ ಸ್ವಭಾವ ಬರುತ್ತೆ, ಅವರಲ್ಲೂ ಆ ರೀತಿಯಾಗಿ ಭಾವ ಇರುತ್ತೆ, ಭಗವಂತನ ದೃಷ್ಟಿ ಇರುತ್ತೆ. ಯಾವ್ದಿದ್ದಂಥ ಪಕ್ಷದಲ್ಲಿ ಇನ್ನೊಂದು ಜೀವಕ್ಕೆ ಹಾನಿಯನ್ನ ಉಂಟು ಮಾಡದೆ ತಾನು ಬಳಸಿದಂಥ ಎಲ್ಲಾ ಸುಖವು, ಸಂತೋಷವು, ನೆಮ್ಮದಿಯು ಶುಭಕರವು. ಇದರಲ್ಲಿ ಯಾವುದೇ ಕುಕರ್ಮ ರಚಿತವಾಗೋದಿಲ್ಲ, ಯಾವುದು ಕರ್ಮ ರಚಿತ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಜೀವ ನಿರಂತರ 100 ವರ್ಷಗಳ ಕಾಲ ಸಂತೋಷದಿಂದಿದ್ದಂತಹ ಪಕ್ಷದಲ್ಲೂ ಕೂಡ ಏನು ಕೂಡ ಕಳ್ಕೊಳ್ಳೋದಿಲ್ಲ. ಇದೊಂದು ಸತ್ಯ. ಒಂದು ನಗುವನ್ನ ಮನುಷ್ಯ ಪಡೀಬೇಕು ಅಂದ್ರೂ ಕೂಡ ಪುಣ್ಯ ಇರಬೇಕು. ನಾನೇ ವಿಡಿಯೋ ಮಾಡಿದ್ದೇನೆ, ಯಾರು ಹೆಚ್ಚೆಚ್ಚು ನಗ್ತಾ ಇರ್ತಾರೆ ಹೀಗೆ ಅವರ ಆಯಸ್ಸೆಲ್ಲ ಹೋಗ್ತಾ ಇರುತ್ತಂತ. ಅಂದ್ರೆ ಈ ಜನ್ಮದಿಂದೋದ್ರು ಇನ್ನೊಂದು ಜನ್ಮದ್ದಾದ್ರೂ ಕೂಡ ಕಡಿಮೆ ಆಗ್ತಾನೆ ಇರುತ್ತೆ. ಮನುಷ್ಯ ಏನು ಲೆಕ್ಕಾಚಾರ ಇಲ್ಲದೆ ನಗಲಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ನಗಬೇಕು ಅಂದ್ರೆ ಅದಕ್ಕೂ ಕೂಡ ಪುಣ್ಯ ಮಾಡಿರ್ಬೇಕು. ಇದು ಸಿದ್ಧಾಂತ. ಅಂದ್ರೆ ಲೆಕ್ಕ ಹಾಕೊಳ್ಳಿ, ಯಾರ್ಯಾರನ್ನೂ ಕೂಡ ಈ ಒಂದು ನಾವೇ ಅನ್ಕೊಂಡು ಏನು ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ, ಸಾಧ್ಯನೇ ಇಲ್ಲ, ಅಸಾಧ್ಯ.
ಭಗವಂತನ ಇಚ್ಛೆ ಇಲ್ಲದೆ ಏನೂ ಕೂಡ ನಡೆಯೋದೇ ಇಲ್ಲ. ಘಟನೆಗಳೆಲ್ಲ ನಡೆದ ನಾನು ಮೊದಲೇ ಏನ್ ಹೇಳ್ದೆ, ಕೊಳಗಳಲ್ಲಿದ್ದಂಥ ಪಕ್ಷದಲ್ಲಿ, ನಿಮ್ಮ ನಿಯಂತ್ರಣದಲ್ಲಿದ್ದಂಥ ಪಕ್ಷದ ಬಲ ಹಿಡ್ಕೊಂಡು ಏನೋ ಒಂದು ಮಾಡ್ಬಿಡ್ತೀರಿ, ಹಿಡಿದು ಶಿಕ್ಷೆ ಕೊಡೋದು ಏನೋ ಒಂದು ಮಾಡ್ಬಿಡ್ತೀರಿ. ಮನುಷ್ಯನೂ ಹಾಗೇನೆ, ಮನುಷ್ಯ ಭಗವಂತನ ಬಲೆಯಲ್ಲೇ ಇದ್ದಾನೆ, ತಪ್ಪಿಸ್ಕೊಳ್ತಕ್ಕಂಥ ಗ್ರಹ ಅಲ್ಲ ಭೂಮಾತೆ ಮಡಿಲು. ಅವಳು ಬಿಡೋದಿಲ್ಲ ತಪ್ಪಿಸ್ಕೊಳ್ಳಿಕ್ಕೆ, ಎಲ್ಲೋ ಚೆನ್ನಾಗಿ ಇಟ್ಕೊಂಡಿರ್ತಾರೆ ಗುರುತ್ವಾಕರ್ಷಣ ಬಲ. ನೀವು ಮೇಲೆ ಹಾರ್ತೀನಿ ಅಂದ್ರೆ ಹಾರಕ್ಕಾಗಲ್ಲ, ಕೆಳಗಡೆ ಓದುತ್ತೀರ. ಹಾಗೆ ತಾಯಿ ಏನ್ ಮಾಡ್ತಾಳೆ, ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಬಿಡೋದೇ ಇಲ್ಲ. ಅಂತ ಸಂದರ್ಭದಲ್ಲಿ ಏನಾಯ್ತು, ನೀವು ಬಂಧನದಲ್ಲಿದ್ದೀರಿ, ಶಿಕ್ಷಣ ಸಂಸ್ಥೆಯಲ್ಲಿದ್ದೀರಿ. ಹಾಗಾಗಿ ಜೀವನ ಒಂದು ಶಿಕ್ಷಣ ಶಾಲೆ, ತರಬೇತಿಯ ಕೇಂದ್ರ. ಹಾಗಿದ್ದಂಥ ಪಕ್ಷದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಏನು ಕಾರ್ಯಗಳಾದ್ರೂ ಅದಕ್ಕೆ ಪ್ರತಿಫಲ ಎಂಬತಕ್ಕಂಥದ್ದು ಸ್ವಯಂ ಜೀವ ಅನುಭವಿಸುತ್ತೆ. ಅದಕ್ಕೆ ಭಗವಂತ ಇಟ್ಟಿದ್ದಾನೆ, ಎಲ್ಲೂ ತಪ್ಪಿಸ್ಕೊಂಡು ಹೋಗಕ್ಕಾಗಲ್ಲಲ್ವಾ? ಜನ್ಮ ಜನ್ಮಗಳನ್ನ ಕಳೆದ್ರು ಏನ್ ಮಾಡ್ಕೊಂಡ್ರು ಕೂಡ ಹುಟ್ಲೇಬೇಕಾ? ಅಥವಾ ಮುಕ್ತಿ ಆದ್ರೆ ಅವ್ರಿಗೆ ಲೆಕ್ಕಾಚಾರ ಇಲ್ಲ, ಅವ್ರು ಇಲ್ಲಿಂದ ತಪ್ಪಿಸ್ಕೊಂಡ್ಬಿಡ್ತಾರೆ, ಹೋಗ್ಬಿಡ್ತಾರೆ. ಓದಂಥವ್ರು ಮತ್ತೆ ಈ ಕಡೆ ತಿರುಗಿ ನೋಡ್ಲಿಕ್ಕೂ ಕೂಡ ಕಷ್ಟಪಡ್ತಾರೆ. ಅವರಷ್ಟು ಹೆದರ್ಕೊಳ್ತಕ್ಕಂಥವ್ರು ಇಲ್ಲಿರೋರು ಯಾರು ಇಲ್ಲ. ಆ ಸಕಾರಾತ್ಮಕವಾಗಿ ಈ ಮನುಷ್ಯನ ಸಮ ಅಲ್ಲ ಅವರು, ತುಂಬಾ ಹೆದರ್ಕೋತಾರೆ. ಯಾಕಂದ್ರೆ ಇಲ್ಲಿ ಅಷ್ಟೊಂದು ಕಠಿಣ, ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋದೇ ದೊಡ್ಡ ಒಂದು ಪಾರಿತೋಷಕ ಪಡೆದ ಹಾಗೆ. ಪಾರಿತೋಷಕ ಅಲ್ಲ, ಅದು ಕೂಡ ಕಡಿಮೆ. ಆ ಪದನ ನಾವು ಉಲ್ಲೇಖ ಮಾಡ್ಲಿಕ್ಕೆ ಆಗೋದಿಲ್ಲ, ಆ ವಾಕ್ಯನ ಉಲ್ಲೇಖ ಮಾಡ್ಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋದು ಬಲು ಕಷ್ಟ. ಅದಕ್ಕೋಸ್ಕರ ತಪ್ಪಿಸ್ಕೊಂಡು ಹೋಗಿರೋರು ಇಲ್ಲಿಗೆ ಬರೋದಕ್ಕೆ ಭಯ ಪಡ್ತಾರೆ. ಮನುಷ್ಯನ ಸಮ ಈ ಒಂದು ವಿಚಾರದಲ್ಲಂತೂ ಖಂಡಿತ ಇಲ್ಲ. ಅವರು ಈ ವಿಷಯಗಳಿಗೆ ತುಂಬಾ ಭಯ ಪಡ್ತಾರೆ. ಯಾಕೆಂದ್ರೆ ಕರ್ಮ ಸಿದ್ಧಾಂತ ಎಂಬತಕ್ಕಂಥದ್ದೇನಿದೆ, ಆಲೋಚನೆ ಮೂಲಕ ಕರ್ಮಗಳು ನಿರ್ಮಾಣ ಆಗ್ತಾವೆ, ಮಾತುಗಳ ಮೂಲಕ ನಿರ್ಮಾಣ ಆಗ್ತಾವೆ, ಹಾಗೆಯೇ ಕಾರ್ಯಗಳನ್ನು ಮಾಡುವ ಮೂಲಕ ಕರ್ಮ ಫಲಗಳು ನಿರ್ಮಾಣ ಆಗ್ತವೆ. ಆಲೋಚನೆ ಮಾತಿಗೆ ಬಂದು ಮಾತು ಕಾರ್ಯಕ್ಕೆ ಬಂದು ಕಾರ್ಯ ಪ್ರತಿಫಲವನ್ನು ಉಂಟೆ ಮಾಡುತ್ತೆ. ಅದಕ್ಕೋಸ್ಕರ ಎಷ್ಟೋ ಜನ ಏನು ಮಾಡೋದೇ ಇಲ್ಲ, ಪುಣ್ಯ ರಚನೆ ಮಾಡ್ಕೊಂಡಿರ್ತಾರೆ, ಕೆಟ್ಟ ಕೆಟ್ಟ ಆಲೋಚನೆಯನ್ನು ಮಾಡ್ತಾರೆ, ಇನ್ನೊಬ್ರಿಗೆ ತೊಂದರೆ ಕೊಡೋದು, ಮೋಸ ಮಾಡೋದು, ಅದು ಹೇಳೋದು ಇದು ಹೇಳೋದು, ಹೇಳ್ತಾ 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 ಅವ್ರ ಪುಣ್ಯ ಯಾವಾಗ ನಷ್ಟ ಆಗೋಗಿರುತ್ತೋ ಗೊತ್ತಿಲ್ಲ ಭಗವಂತ, ಅವ್ರಿಗೆ ಗೊತ್ತಿಲ್ಲ, ಆದ್ರೆ ನಷ್ಟ ಆಗುತ್ತೆ, ಖಂಡಿತ ನಷ್ಟ ಆಗುತ್ತೆ. ಹಾಗಾಗಿ ಕರ್ಮಫಲ ನಿರ್ಮಾಣ ಆಗುತ್ತೆ. ಈಗ ಮನುಷ್ಯನ ದೃಷ್ಟಿಕೋನಕ್ಕೂ ಭಗವಂತನ ದೃಷ್ಟಿಕೋನಕ್ಕೂ ಏನು, ಅವ್ರ ಯಥಾ ಪ್ರಕಾರವಾಗಿ ದೇವಸ್ಥಾನದಲ್ಲಿ ನೋಡಿ ಎಷ್ಟು ಮೂರ್ತಿ ರೂಪದಲ್ಲಿ ಶಾಂತವಾಗಿ ವಿರಾಜಮಾನವಾಗಿರ್ತಾರೆ. ಹೀಗೆ ಶಿವಪ್ಪನ ಧ್ಯಾನ ಮುದ್ರೆಯನ್ನು ನೋಡಿ ವಿಶೇಷವಾಗಿ ದೇವಸ್ಥಾನದಲ್ಲಿ ಕೂತಿರುತ್ತೆ, ಆ ಮೂರ್ತಿ ರೂಪದಲ್ಲಿ ಕೆತ್ತನೆ ಮಾಡಿದ್ರೆ ಎಷ್ಟು ಶಾಂತವಾಗಿರುತ್ತೆ ಅಲ್ವಾ? ನೀವೆಲ್ಲ ಹೋಗೋಕ್ಕಾಗಲ್ಲ, ಏನ್ ಬೇಕಾದ್ರೂ ಮಾಡಿ, ಕೊನೆಗೆ ನೋಡಿ ಅದೇ ಭಗವಂತನ ಸಿದ್ಧಾಂತ. ನೀವೇನ್ ಬೇಕಾದ್ರೂ ಮಾಡಿ, ನೀವು ಇಲ್ಲಿಂದ ಬರ್ಬೇಕಂದ್ರೆ ಭಗವಂತನ ಸಿದ್ಧಾಂತದಲ್ಲೇ ಬರ್ಬೇಕು, ಇಲ್ಲಾಂದ್ರೆ ಇಲ್ಲೇ ಉಳ್ಕೊಂಡು ಇಲ್ಲೇ ಇರ್ತೀರಿ, ಎಲ್ಲಿಗೂ ತಪ್ಪಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಹೀಗೆ ಭಗವಂತನ ದೃಷ್ಟಿ ಯಾವತ್ತೂ ಕೂಡ ಹೇಗೂ ಕೂಡ ಶಾಂತವಾಗಿರುತ್ತೆ.
ಯಾವ ಕಾರಣಕ್ಕೂ ಕೂಡ ಸ್ವಲ್ಪ ವಿಚಲಿತವಾಗೋದು, ಹೂ ಅಲ್ಲಿ ಹಾಗೋಗ್ಬಿಡ್ತಾರೆ, ಬೆಂಕಿ ಬಿದ್ದು ಹೋಗ್ಬಿಡ್ತಾರೆ ದೇವ್ರೇ ಅಂತ ನಾವೇನಂತೀವಿ, ಹಾಗಲ್ಲ, ಆ ರೀತಿಯಾಗಿ ಇರೋದಿಲ್ಲ. ಇಲ್ಲಿ ಪ್ರತಿಯೊಬ್ರು ಮರ ಗಿಡಗಳಾಗಿ ಹುಟ್ಟಿದ್ರು ಕೂಡ ಅವರಿಗೂ ಒಂದು ಅವನತಿ ಅಂತ ಇದೆ. ಅವರು ಕೂಡ ಆ ಸ್ಥಿತಿಯನ್ನ ಬಿಟ್ಟು ನಂತರದ ಬೇರೆ ಜೀವಿಗಳ ರೂಪದಲ್ಲಿ ಹುಟ್ಟಬೇಕು, ಅದನ್ನು ಕಳ್ಕೊಂಡು ಮತ್ತೆ ಜೀವ ಆಗ್ಬೇಕು, ಮತ್ತಿನ್ನೊಂದು ಜೀವ ಆಗ್ಬೇಕು. 84 ವಿಧಾನಗಳಲ್ಲಿ, 84,000 ವಿಧಾನಗಳಲ್ಲಿ ಹುಟ್ಟಿ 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 ಪರಿವರ್ತನೆ ಆಗ್ಬೇಕು. ಅದಕ್ಕೆ ಯಾರು ನಿಂತ ನೀರಲ್ಲ, ನಿಲ್ಲಿಕ್ಕಾಗೋದಿಲ್ಲ. ಅದನ್ನು ಕೂಡ ಬಾಷ್ಪ ಅಂದ್ರೆ ಆವಿ, ನೀರು ಇರ್ತಕ್ಕಂಥದ್ದು ಏನಾಗುತ್ತೆ, ಬಾಷ್ಪ ಆವಿ, ಆವಿಯಾಗಿ ಮೋಡ ಸೇರುತ್ತೆ. ನೀರು ಕೂಡ ಸ್ವಯಂ ಅದಕ್ಕೆ ಚಲಿಸ್ಲಿಕ್ಕೆ ಆಗದಿದ್ರು ಕೂಡ ಅದು ಉಳಿಲಿಕ್ಕಿಲ್ಲ. ಪರಿವರ್ತನೆ ಜಗದ ನಿಯಮ. ಆ ಕಾರಣಕ್ಕೋಸ್ಕರ ಮನುಷ್ಯರ ದೃಷ್ಟಿಕೋನ ಮತ್ತು ಭಗವಂತನ ದೃಷ್ಟಿಕೋನವನ್ನು ನೀವು ಗಮನಿಸಿ. ಪರಿವರ್ತನೆ ಇರುವ ಕಾರಣದಿಂದ ಯಾವುದೇ ಘಟನೆಗಳು ನಡೆದ್ರೂ ಕೂಡ ಭಗವಂತ ರಚನೆ ಮಾಡಿರ್ತಕ್ಕಂಥದ್ದು A to Z. ಅದರಲ್ಲಿ E F G H I J K L ಈ ಥರ ಹಿಂಗೆ ನಡೀತಾ ಇದ್ರೆ ಭಗವಂತನಿಗೆ ಏನೂ ಆಗೋದಿಲ್ಲ, ಯಾಕೆಂದ್ರೆ ಅವ್ರು ಮೊದಲೇ ಫಿಕ್ಸೆಡ್ ಬರ್ದಿರ್ತಾರೆ. ಸಾಕಷ್ಟು ಇರ್ತವೆ, ನಾನು ನೋಡ್ಲಿಕ್ಕೆ ಆಗಿರೋದಿಲ್ಲ, ನೋಡ್ತೇನೆ ಏನು ಮೆಸೇಜ್ ಎಲ್ಲಿರ್ತವೆ ಯಾವ ವೀಡಿಯೋಸಲ್ಲಿ ಅಂತ ಹೇಳಿ. ಸಮಯದ ಅಭಾವ ಇರುತ್ತೆ, ಆದರೂ ಎಷ್ಟು ಟ್ರೈ ಮಾಡ್ತೇನೆ ನಾನೆಲ್ಲ ವೀಡಿಯೋಸ್ಗೆ ಮೆಸೇಜ್ ಹಾಕಲಿಕ್ಕೆ. ಅದ್ರ ನಂತರದಲ್ಲಿ ಹಾಗಿದ್ರೆ ಏನಾದರೂ ಅಂತ ವಿಷಯಗಳಿದ್ದಂಥ ಪಕ್ಷದ ಕಮೆಂಟ್ ಸೆಕ್ಷನ್ ಹಾಕಿದ್ರೆ ನೋಡ್ತೀನಿ ಯಾರು ಹಾಕಿ. ಈಗ ನಿಮ್ಗೆ ಗೊತ್ತಾಗಿರ್ಬೇಕು, ಭಗವಂತನನ್ನ ನಿಂದಿಸ್ತಕ್ಕಂಥದಕ್ಕೆ ಅರ್ಥ ಇಲ್ಲ. ಯಾವುದೇ ಶುಭ ಫಲಗಳಾಗಿರಲಿ ಅಶುಭವಾಗಿರಲಿ ಜೀವವೇ ಸ್ವಯಂ ಮಾಡ್ಕೊಳ್ಳುತ್ತೆ. ಇಲ್ಲ ಭಗವಂತ ಸುಮ್ಮನೆ ಇರ್ತಕ್ಕಂಥ ತಪ್ಪು ಅಂದ್ರೆ ನಾನು ಮೀನಿನ ಉದಾಹರಣೆ ಕೊಟ್ಟನಲ್ಲ, ಅಲ್ಲೂ ಕೂಡ ನೀವು ಪಾತ್ರ ನಿರ್ವಹಿಸಲೇಬೇಕು. ಹಾಗಿದ್ಮೇಲೆ ನೀವು ತಪ್ಪು, ನಿಮಗ್ ನಿರ್ವಹಿಸಕ್ಕಾಗ್ಲಿಲ್ಲ ಅಂದ್ರೆ ಭಗವಂತನನ್ನ ದೂಷಿಸುವಂತಿಲ್ಲ. ನಿಮಗ್ ನಿರ್ವಹಿಸೋದಾದ್ರೆ, ನಿಮಗೆ ಶಕ್ತಿ ಇದ್ದು ನಿರ್ವಹಿಸುವುದಾದ್ರೆ ಆ ಮೀನ್ ಯಾವುದು ಬೇರೆ ಮೀನಿಗೆ ಹಾಕಿದಂತ ಆಹಾರವನ್ನು ತಗೊಂಡೋಯ್ತು, ಅದು ನೀವು ನಿಮ್ಗೆ ಈಜಕ್ಕಾಗುತ್ತೋ ಮುಳುಗ್ತಿರೋ ಬಿಡ್ತೀರೋ ಅದು ಗೊತ್ತಿಲ್ಲ. ನಮ್ಮ ಶರೀರ ಹೀಗೆ ಆ ಸಮುದ್ರದ ಆಳದೊಳಗಡೆ ಹೋಗೋಕ್ಕಾಗಲ್ಲ, ಅದಕ್ಕೆಲ್ಲ ಪ್ರಿಪರೇಷನ್ ಆಗ್ಬೇಕು, ತಯಾರಿ ಆಗ್ಬೇಕು. ಭಗವಂತನೂ ಹಾಗೆ, ನೀವು ಸಣ್ಣ, ತುಂಬ ಕನಿಷ್ಠ, ಅವರು ಅಗಾಧ. ಆ ಕಾರಣದಿಂದ ಅಂಥ ಸಂದರ್ಭದಲ್ಲಿ ಬಂದು ಏನಾದರೂ ಕಾರ್ಯವನ್ನು ಮಾಡ್ಲಿಕ್ಕೆ ಮಟ್ಲಿಕ್ಕೆ ಅವರು ಆ ರೀತಿಯ ಪರಿವರ್ತನೆ ಆಗ್ಬೇಕು. ಪರಿವರ್ತನೆ ಆಗ್ಬೇಕು ಅಂತ ಅಂದ್ರೆ ಅವ್ರ ವಿಧಾನದಲ್ಲಿ ಲೆಕ್ಕಾಚಾರ ಅಂತ ಇದೆ, ಅದ್ರಲ್ಲಿ ಮಾಡೇ ಮಾಡ್ತಾರೆ ಅವ್ರು, ಇಲ್ಲ ಅಂತಿಲ್ಲ. ಎಲ್ಲೂ ಕರ್ಮಫಲ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಘಟನೆಗಳು ನಡೆಯೋದಕ್ಕೆ ಮುಂಚೆ ಹಾನಿಕಾರಕ ಈ ಅತ್ಯಾಚಾರ, ಕೊಲೆ ಇತ್ಯಾದಿ ಘಟನೆಗಳೇನು ನಡೀತಾವೆ, ಇದಕ್ಕೆ ಮುಂಚೆ ಆ ಜೀವಕ್ಕೆ ಯಾವುದು ಹಾನಿಯನ್ನ ಮಾಡಲು ಬಯಸುತ್ತೆ, ಹಾನಿಗೆ ಒಳಗಾಗುತ್ತಿರುತ್ತೆ. ಅವ್ರು ಬೇಕಾದ್ರೆ ಅವ್ರು ಕೇಳಿ ನೋಡೋಕೆ ಇರೋದಿಲ್ಲ. ಅವರು ಯಾರು ಹಾನಿ ಮಾಡಿರ್ತಾರೆ ಅವ್ರು ಸಿಗ್ಬೋದು ಜೈಲಲ್ಲಿ, ಎಲ್ಲಾದ್ರೂ ಬೇಕಾದ್ರೆ ಬೇರೆ ಕಡೆ ತಪ್ಪಿಸ್ಕೊಂಡು ಹೋಗಿದ್ರೆ ಅಥವಾ ಹೇಗಾರು ಹೊರಗಡೆ ಬಂದಿದ್ರೆ.
ಆ ಸಂದರ್ಭದಲ್ಲಿ ಸೂಚನೆಗಳು ಲಭ್ಯ ಆಗ್ತಾವೆ. ಒಂದು ಜೀವವನ್ನು ಕೊಲ್ಲಬಾರ್ದು, ಅಥವಾ ಇಂಥ ಘಟನೆಗಳು ನಿಂಗೆ ನಿರ್ಮಾಣ ಆಗ್ತಾವೆ, ನೀನು ಪರಿಹಾರ ಮಾಡ್ಕೋ, ದೋಷಗಳಿತ್ಯಾದಿ ಇರುತ್ತೆ. ಇಂಥದ್ದೆಲ್ಲ ಕೂಡ ಅವರಿಗೆ ಮಾಹಿತಿಗಳು ಲಭ್ಯ ಆಗ್ತಾನೆ ಇರ್ತವೆ, ಅವ್ರು ಮಾಡ್ಕೊಳ್ಳೋದಿಲ್ಲ. ಸಾಮ ವೇದ ಇದೆಲ್ಲ ಕೊಟ್ಟು ನಂತರದಲ್ಲಿ ದಂಡದ ಸ್ಥಿತಿಗಾಗತ್ತೆ. ಅದು ಪೂರ್ವಜನ್ಮದ ಲೆಕ್ಕಾಚಾರ ಇದ್ರೆ, ಈ ಜನ್ಮದಲ್ಲೇ ಲೆಕ್ಕವನ್ನು ಮಾಡ್ಕೋತಾ ಇದ್ರೆ ಆ ಸಂದರ್ಭದಲ್ಲಿ ಲೆಕ್ಕ ಇರೋದಿಲ್ಲ, ಫ್ರೀ ವಿಲ್ಲನ್ನ ದುರುಪಯೋಗ ಪಡಿಸ್ಕೋ ಅಂತ ಸಂದರ್ಭದಲ್ಲಿ ಆ ಜೀವಗಳು ಅಕಾಲ ಮೃತ್ಯುವಿಗೆ ಪ್ರಾಪ್ತಿಯಾಗ್ತಾವೆ. ಯಾವುದು ಹಾನಿಯನ್ನು ಉಂಟು ಮಾಡ್ತಾವೆ ಇನ್ನೊಂದು ಜೀವಕ್ಕೆ, ಮನುಷ್ಯ ಜೀವ ಆಗಿರ್ಬೋದು, ಪ್ರಾಣಿ ಪಕ್ಷಿ ಇತ್ಯಾದಿಗಾಗಿರ್ಬೋದು, ಯಾವುದು ಪರಿಸರ ವಿರೋಧಿ, ಯಾವುದು ಧರ್ಮ ವಿರೋಧಿ, ಯಾವುದು ನ್ಯಾಯ ವಿರೋಧಿ, ಯಾವುದು ನಿಷ್ಠೆ ಸತ್ಯ ನೀತಿ ವಿರೋಧಿ ಜೀವ, ಆ ಜೀವಕ್ಕೆ ಹಾನಿ ಅವಶ್ಯವಾಗುತ್ತೆ. ಅದರ ದೇಹವನ್ನ ಕಿತ್ತುಕೊಳ್ಳಲಾಗತ್ತೆ. ಅದಕ್ಕೆ ಆಧಾರ ಇರ್ತಕ್ಕಂಥದ್ದೇ ಭೂಮಿ, ಹಣ, ಸಂಬಂಧಿಕರು, ಸ್ಥಾನಮಾನ ಇತ್ಯಾದಿ ಖಂಡಿತ ಅಲ್ಲ. ಬದಲಿಗೆ ಅದರ ಸಂಪೂರ್ಣ ಆಧಾರ ಅದರ ದೇಹ. ಭಗವಂತ ಏನ್ ಮಾಡ್ತಾನೆ, ಆ ದೇಹನ ಕಿತ್ಕೊಳ್ತಾನೆ. ಇದಕ್ಕೆ ಅಕಾಲ ಮೃತ್ಯು ಅಂತ ಕರೆಯಲಾಗುತ್ತೆ. ಒಂದು ಪೂರ್ವಜನ್ಮದ ಕಾರಣದಿಂದ, ಇನ್ನೊಂದು ಆ ರೀತಿಯಾದಂಥ ದುಷ್ಕರ್ಮಗಳನ್ನ ಜೀವ ಮಾಡುವ ಕಾರಣದಿಂದ. ಇಂಥದ್ದೆಲ್ಲ ಘಟನೆಗಳು ಕೂಡ ನಡೀತಾವೆ. ಇದಕ್ಕೆಲ್ಲ ಸಾಮವೇದ ಇದೆಲ್ಲ ಕೂಡ ಆಗುತ್ತೆ. ಹೇಳೋದು ಕೇಳೋದು, ಕೊನೆಗೆ ನಂತರದಲ್ಲಿ ದಂಡನೆಗಳು ಲಭ್ಯ ಆಗ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಆಗ ಭಗವಂತನನ್ನ ದೂಷಿಸಿದಂಥ ಪಕ್ಷದಲ್ಲಿ ಯಾರೋ ನೀವು ಜೀವಕ್ಕೆ ಏನ್ ಲಭ್ಯ ಆಗಿದೆ, ಅದು ಸುಧಾರಣೆ ಮಾಡ್ಕೊಂಡಿದ್ಯಾ, ಆ ದೋಷ ಇತ್ಯಾದಿಗಳಿದ್ರೆ ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಮಾಡ್ಕೊಂಡಿದ್ಯಾ, ಇದನ್ನ ಯಾರು ಏನ್ ನೋಡೋದಿಲ್ಲ. ಹೀಗಿತ್ತಂತ ಹಾಗಿತ್ತಂತ ಹಾಗಾಯ್ತಂತೆ ಅಂತ ದೇವರನ್ನ ದೂಷಿಸೋದಕ್ಕೆ ಕಾರಣನೇ ಇಲ್ಲ. ಖಡಾಖಂಡಿತವಾಗಿ ಈ ಸೃಷ್ಟಿಯ ನಿಜ ಅರ್ಥವನ್ನು ನಾವು ತಿಳಿದಂತಹ ಪಕ್ಷದಲ್ಲಿ ಏನು ನಡೀತಾ ಇದೆ, ಅಮರವಾಣಿಯನ್ನ ನೀವು ಗಮನಿಸಬೇಕು. ಏನು ನಡೆದಿದೆ ಅದೆಲ್ಲ ಸರಿ ಇದೆ, ಏನು ನಡೀತಾ ಇದೆ ಅದು ಸರಿ ಇದೆ, ಮುಂದೇನು ನಡೆಯುತ್ತೋ ಅದು ಸರಿ ಇದೆ. ಪೂರ್ಣ ಲಿಖಿತ ಭೂತ ವರ್ತಮಾನ ಭವಿಷ್ಯ, ಭೂತ ವರ್ತಮಾನ ಭವಿಷ್ಯ ಎಂಬತಕ್ಕಂಥದ್ದೇನಿದೆ ಅದು ಪೂರ್ಣವಾಗಿ ಬರ್ದಿರ್ತಕ್ಕಂಥದ್ದು, ಅದೇ ಯಥಾಪ್ರಕಾರವಾಗಿ ನಡೆಯುತ್ತೆ ಅಂತ. ಹಾಗಾಗಿ ಭಗವಂತನ ದೃಷ್ಟಿಕೋನ ಮತ್ತೆ ಮನುಷ್ಯನ ದೃಷ್ಟಿಕೋನವನ್ನ ನೀವು ಸೃಷ್ಟಿ ವಿಚಾರದಲ್ಲಿ ನೋಡಿದಂಥ ಪಕ್ಷದಲ್ಲಿ ಈ ಜೀವ ಅಜ್ಞಾನದಲ್ಲಿರುತ್ತೆ, ಭಗವಂತ ಪೂರ್ಣ ಜ್ಞಾನದಲ್ಲಿರ್ತಾರೆ. ಅದರಿಂದಾಗಿ ಯಾರು ಕೂಡ ಏನೇ ಕಾರ್ಯವನ್ನು ಮಾಡಿದ್ರು ಕೂಡ ಎಲ್ಲಿಂದನೂ ಎಲ್ಲಿಗೂ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಭಗವಂತ ಏನ್ ಮಾಡ್ತಾನೆ, ಒಂದು ಸಮಯ ಅಂತ ಬಂದಾಗ ಎಲ್ಲ ಅವಕಾಶಗಳು ಅಂತ ಕೊಟ್ಟಿದ್ದಾಗ ಪುಣ್ಯವನ್ನು ಕೂಡ ಯಥಾ ಪ್ರಕಾರವಾಗಿ ನಡೆಸ್ತಾನೆ, ಪಾಪಕರ್ಮಗಳನ್ನು ಮಾಡಿದ್ರೆ ಶಿಕ್ಷೆಯನ್ನು ಕೂಡ ಯಥಾ ಪ್ರಕಾರವಾಗಿ ನಡೆಸ್ತಾರೆ. ಹೀಗೆ ಯಾರು ಕೂಡ ಜೀವ ಆ ಜೀವ ಈ ಜೀವ ಭಗವಂತನಿಗೆ ಸೇರಿದ್ದು ಅಲ್ಲ, ಆ ಭಗವಂತನಿಗೆ ಸೇರಿದ್ದಲ್ಲ, ಈ ರೀತಿಯಾಗಿಲ್ಲ. ಪ್ರತಿಯೊಂದು ಮನುಕುಲದ ಜೀವಗಳೆಲ್ಲವೂ ಕೂಡ, ಆತ್ಮಗಳು ದೇಹ ಬಿಟ್ಟಿರ್ತಕ್ಕಂಥವ್ರು ಕೂಡ ಎಲ್ಲ ಭಗವಂತನ ಸಂತಾನ. ಭಗವಂತನ ಹೊರತಾಗಿ ಏನು ಸೃಷ್ಟಿ ಇಲ್ಲ ಇಲ್ಲಿ. ಒಂದು ಸೃಷ್ಟಿ, ಆತ್ಮ, ಪರಮಾತ್ಮ, ಇದು ಮೂರೇ ಇರೋದು. ನಾನು ಹೇಳ್ತಾನೆ ಇರ್ತೇನೆ, ಸೃಷ್ಟಿ, ಆತ್ಮ, ಪರಮಾತ್ಮ. ಆತ್ಮನ ರೂಪದಲ್ಲಿ ತರಂತರಹ ಜೀವಗಳನ್ನ ಕಾಣ್ಬೋದು. ಭಗವದ್ಗೀತೆಯಲ್ಲಿ ಹೇಳಿದೆ, ಯಾರೋ ಅಶ್ವತ್ಥ ವೃಕ್ಷದ ಬಗ್ಗೆ ಹೇಳಿದೆ, ಅದರಲ್ಲಿ ನಾನು, ಆ ಬೆಟ್ಟಗುಡ್ಡ ಮೇರು ಪರ್ವತಗಳಲ್ಲಿ ನಾನು, ಆ ಎಲ್ಲ ಹೇಳುತ್ತೆ. ನಾನು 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 ಅಂತ ಯಾಕೆ ಹೇಳುತ್ತೆ? ಅದ್ರದ್ದು ಅಂಶಗಳೇ. ಮಿಕ್ಕವರೆಲ್ಲ ಅವರೇ, ಅವ್ರ ಜೊತೆಗಿರೋರೆ. ಅದರಿಂದಾಗಿ ಯಾವುದು ಕೂಡ ಸೃಷ್ಟಿಯಲ್ಲಿ ಭಗವಂತನ ಹೊರತಾಗಿ ಏನೂ ಇಲ್ಲ. ಆತ್ಮ ಪರಮಾತ್ಮ ಸೃಷ್ಟಿ. ಅದರಿಂದಾಗಿ ಭಗವಂತ ಮಾಡ್ತಕ್ಕಂಥ ಕಾರ್ಯಗಳೆಲ್ಲವೂ ಕೂಡ ಸಮಂಜಸ, ಸೂಕ್ತ. ಆದ್ರೆ ತಪ್ಪು ಇತ್ಯಾದಿ ಆಗಿದ್ರೆ ಅದ್ರ ಲೆಕ್ಕಾಚಾರಕ್ಕೆ ಅವಶ್ಯವಾಗಿ ಜನ್ಮಗಳು ಕೂಡ ಹುಟ್ಟಬೇಕಾಗತ್ತೆ. ಜನ್ಮಗಳನ್ನು ಕೂಡ ಕೊಟ್ಟು ನಡೆಸ್ತಾರೆ, ಅಥವಾ ಆ ಸಂದರ್ಭದಲ್ಲಿ ಉತ್ತಮ ಫಲವನ್ನು ಕೂಡ ಕೊಡ್ತಾರೆ, ಶಿಕ್ಷೆಯನ್ನು ಕೂಡ ಕೊಡ್ತಾರೆ. ಈ ರೀತಿಯ ಘಟನಾವಳಿಗಳು ನಡೀತಾವೆ. ಇದರಲ್ಲಿ ಭಗವಂತನ ಪಾತ್ರ ಇಲ್ಲ. ಮೈದಾನಕ್ಕೆ ಬಂದಿರ್ತಕ್ಕಂಥವು ಆಟ ಆಡೋರು, ಬೀಳೋರು, ಏಳೋರು ಅವರೇ. ಬೇಕು ಅಂದ್ರೆ ಬೀಳ್ದಂಗೆ ಆಟ ಆಡ್ಬೋದು, ಬೇಕು ಅಂತಂದ್ರೆ ಬಿದ್ದು ಮುಖ ಮುತಿ ಅಂತ ಏನು ಹೇಳ್ತಾರೆ ಅದನ್ನ ಬೇಕಾದ್ರೆ ಆ ಗಾಯವನ್ನು ಮಾಡ್ಕೋಬೋದು ಅಲ್ವಾ. ಬೇಡ ಪ್ರಶಸ್ತಿ ಕಟ್ಕೊಂಡು ಏನಾಗಬೇಕು? ಕರೆಕ್ಟಾಗಿ ಆಟ ಆಡೋಕೆ ಬರುತ್ತಾ? ದೇಹಕ್ಕೆ ನೋವಿಲ್ಲದೆ ಆಟ ಆಡೋಣ ಅಂತ ಯಾರಂತಾರೆ? ಈ ಕಬಡ್ಡಿ ತಗೊಳ್ಳಿ, ಏನು ಆಡ್ತಾವೆ, ಏನು ಆಡ್ತಾರೆ? ಆ ಸಂದರ್ಭದಲ್ಲಿ ಅಷ್ಟೊಂದು ಬಿದ್ದಿ ಹಾಕಿ ಓಡಾಡ್ಬೇಕು. ಯಾರು ಪ್ರಶಸ್ತಿ ಇಟ್ಟಿರೋರು ಅವ್ರು ದುಡ್ಡು ಕೊಟ್ಟು ಯಾರ ಏನೋ ಒಂದು ಟೈಪ್ ಮಾಡಿ ಇಟ್ಟಿರೋದು, ಅದ್ರಲ್ಲಿ ಏನ್ ಬರುತ್ತೆ? ಏನಾದ್ರು ಹಲ್ ಮುರ್ಕೊಂಡ್ರೆ ಆ ಪ್ರಶಸ್ತಿ ಕೊಡ್ಲಿ ನೋಡೋಣ ತಾಕತ್ತಿದ್ರೆ ಆ ಹಲ್ ಬರುತ್ತೇನ? ಒಬ್ಬ ಮನುಷ್ಯನ ಮೂಳೆ ಮುರಿದ್ರೆ ಆ ಪ್ರಶಸ್ತಿನೇ ಕೊಟ್ಟಿರ್ಲಿ, ಹಣ ಕೊಟ್ಟು ಆ ಬರುತ್ತೇನ? ಜೈಂಟ್ ಆಗುತ್ತೇನ? ತಾಯಿ ಗರ್ಭದಿಂದ ಹುಟ್ಟಿ ಬರುತ್ತಲ್ಲ ಆ ರೀತಿಯಾಗಿ ನೈಸರ್ಗಿಕವಾಗಿ ಅದು ಜೈಂಟ್ ಆಗುತ್ತೇನ? ಅಂತಹ ಆ ರೀತಿಯಾಗಿ ಆಡಿ ದೇಹಕ್ಕೆ ಹಾನಿ ಮಾಡ್ಕೋಬೇಕು ಅಂತ ಏನಿದೆ ಅಲ್ವಾ? ನಿಧಾನಕ್ಕೆ ಆಟ ಆಡಿ ಹೇಗಿರುತ್ತೆ ಈ ಆಟ ಅಂತ ಹೇಳ್ಬಿಟ್ಟು ಭಗವಂತ ಕೊಟ್ಟಿದ್ದಾನೆ, ಅದನ್ನು ಉಸಿರನ್ನು ಬಿಟ್ಟು ವಿಚಿತ್ರವಾಗಿ ಆಡುವಂತ ಸ್ಥಿತಿಗತಿ ಏನಿರುತ್ತೆ ಅಲ್ವಾ? ಮನುಷ್ಯನ ಜೀವನ ಅಂತ ಕೊಟ್ಟಿದ್ದಾನೆ, ಈ ಮನುಷ್ಯ ಜೀವನ ಅನುಭವ ಹೇಗಿರುತ್ತೆ ಅಂತ ನೋಡಿಕೊಟ್ಟಿದ್ದಾನೆ. ಅದ್ರ ಬದಲಿಗೆ ಹೊಡೆದಾಡ್ಕೊಂಡು ಆ ಜೀವಕ್ಕೆ ಹಾನಿ ಮಾಡ್ಕೊಂಡು ಇನ್ನೇನೇನು ಕಾರ್ಯ ಮಾಡ್ಕೊಂಡು ಮಾಡ್ಕೊಳ್ಳಿ ಅಂತ ಹೇಳಿರೋರು ಯಾರು? ಅದನ್ನ ತರೋರು ಯಾರು ವಾಪಸ್ಸು? ಆ ಜೀವನೇ ಸ್ವಯಂ ಆಟದ ವಿಧಾನಗಳಲ್ಲಿ ನಿಯಮ ಇಟ್ಕೊಂಡು ಶೀಟಿ ಊದ್ಕೊಂಡು ಆ ಮಾಸ್ಟ್ರು ಯಾರು ಇರ್ತಾರೆ ನೋಡೋರು, PT master ಇರ್ತಾರೆ ನೋಡೋರು, ಬೀಳ್ಬೇಡಿ ಮಾಡ್ಬೇಡಿ ಆಟ ಆಡಿ ಅಂತ ಹೇಳಿರ್ತಾರೆ ಅವರು. ಇವರು ನಾವು ಹೇಗಾದ್ರೂ ಮಾಡಿ ಪ್ರಶಸ್ತಿ ತಗೋಬೇಕು ಅಂತ ಹೇಳ್ಬಿಟ್ಟು ಒಬ್ಬನ್ ಬೀಳಿಸ್ತಾರೆ, ಇಲ್ಲ ಅವರೇ ಬೀಳ್ತಾರೆ. ಇದರ ಅರ್ಥ ಏನಿದೆ? ಈಗ ಹಲ್ಲೋದ್ರೆ ಬರುತ್ತಾ? ಕಣ್ಣಿಗೇಟಾದ್ರೆ ಬರುತ್ತಾ? ಕಿವಿಯಲ್ಲಿ ರಕ್ತ ಬಂದ್ರೆ ಟಮಟೆ ಹೊಡೆದೋದ್ರೆ ಕಿವಿ ಕೇಳಿಸುತ್ತಾ? ಇಲ್ಲ ಅಲ್ವಾ? ಇದೆಲ್ಲ ಯಾವುದು? ಹೊಡೆದಾಟ, ಜೀವಹಾನಿ, ಮಾನಹಾನಿ. ಹೋದ್ರೆ ಬರುತ್ತಾ? ತರೋದಕ್ಕಾಗೋದಿಲ್ಲ. ಪ್ರಶಸ್ತಿಗೋಸ್ಕರ ಹಲ್ ಮುರ್ಕೋಬಾರ್ದು, ಕಣ್ಣು ಹಾಳು ಮಾಡ್ಕೋಬಾರ್ದು, ಕಿವಿ ಟಮಟೆ ಹೊಡ್ಕೋಬಾರ್ದು. ಹಾಗೆ ಮನುಷ್ಯನ ಅಜ್ಞಾನದಿಂದ ಮನುಷ್ಯ ಜೀವಕ್ಕೆ ಹಾನಿ ಮಾಡಬಾರ್ದು, ತೊಂದರೆ ಕೊಡಬಾರ್ದು, ಜೊತೆಗೆ ಇನ್ನಿತ್ಯಾದಿ ಹೇಳ್ದಲ್ಲ ಆ ಕಾರ್ಯ ಮಾಡಬಾರ್ದು. ಯಾಕೆಂದ್ರೆ ವಾಪಸ್ ಬರೋದಿಲ್ಲ. ಅದಕ್ಕೆ ನೀವು ತೀರ್ಸೋದಕ್ಕೆ ಮತ್ತೆ ಸ್ತ್ರೀ ಇದ್ರು ಪುರುಷನಿದ್ರು ಹೇಗಿದ್ರು ಹೇಗಿದ್ರು ಮತ್ತೆ ಹುಟ್ಟಲೇಬೇಕು.
ಹಳೆದು ತಿರುವಳಿ, ಹೊಸದು ಮತ್ತೆ ತಿರುವಳಿಗೆ ಬಾಕಿ. ಹೀಗೆ ಜೀವ ಜಗತ್ತು ಏನ್ ಮಾಡ್ಕೊಂಡ್ರು ಅದಕ್ಕೆ ಅದೇ ಹೊಣೆ, ಅದೇ ಭಾರ. ಭಗವಂತನ ಕೈವಾಡ ಇದರಲ್ಲಿ ಏನಿಲ್ಲ. ಆಟದ ಮೈದಾನದಲ್ಲಿ ಏನಿದೆ ಅದರ ಉದಾಹರಣೆಯನ್ನು ಕೊಟ್ಟಿದ್ದೇನೆ. ಈ ರೀತಿಯಾಗಿ ಭಗವಂತನ ದೃಷ್ಟಿಕೋನ, ಮನುಷ್ಯನ ದೃಷ್ಟಿಕೋನ ಅಂತ ಹೇಳ್ತಾರೆ. ಈ ವಿಡಿಯೋದ ಜ್ಞಾನ ವಿಭಾಗವನ್ನು ನಾನು ಮುಗಿಸ್ತಾ ಇದ್ದೇನೆ. ನಾಳಿನ ಜ್ಞಾನ ಮತ್ತು ಧ್ಯಾನದ ವಿಭಾಗದಲ್ಲಿ ಭೇಟಿಯಾಗೋಣ. ಧ್ಯಾನಾಭ್ಯಾಸವನ್ನು ಅವಶ್ಯವಾಗಿ ಮಾಡಿ, ನಾನು ಕೂಡ ಧ್ಯಾನಾಭ್ಯಾಸ ಮಾಡ್ತೇನೆ. ಆದರೆ ವಿಡಿಯೋದಲ್ಲೆಲ್ಲ ನೀವು ಹಾಗೆ ಅಭ್ಯಾಸವನ್ನು ನಿಮ್ಮ ಮನೆಗಳಲ್ಲಿ ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.